ಏನು, ನನ್ನ ಮಗ ಯಾವಳನ್ನು ಇಟ್ಕೊಂಡಿದ್ದಾನ? ಏನು ಹೇಳ್ತಾ ಇದೆ ನೀನು? ಏನಾರು ಕುಡ್ಗಿಡ್ದು ಬಿಟ್ಟು ಬಂದ್ಬಿಟ್ಟಿದ್ದಾರೆ ಅವ್ವ ಮಗಳಿಬ್ರುವೆ? ಏನು ಮಾತಾಡ್ತಾ ಇದೆ ಅಂತ ಅರ್ಥ ಆಯ್ತಾ ಇದ್ದ ನಿನಗೆ? ಹ್ಞೂ, ನಾವೆಲ್ಲ ಕುಡ್ದಿರೋದು, ನೀವು ಅವ್ವ ಮಕ್ಳು ಕುಡ್ಗಿಡ್ಬಿಟ್ಟಿದ್ದಾರೆ. ಯಾಕೆ ಕುಡ್ದ್ಬಿಟ್ಟು ಏನು ಕೇಳಿಸ್ತಾ ಇಲ್ವೇನೋ? ಇನ್ನೊಸಿ ಜೋರಾಗಿ ಹೇಳ್ಬೇಕಾ ತಾಯಿ? ಇನ್ನೊಸಿ ಜೋರಾಗಿ ಹೇಳು ತಾಯಿ, ಕೇಳಿಸ್ಕೊಳ್ಳಿ. ಅಲ್ಲ ಕಣಮ್ಮ, ನಮ್ಗೇನು ಕೇಳಿಸ್ತಾ ಇಲ್ಲ ಅಂತಲ್ಲ, ನಮಗೆ ಶಾಕ್ ಆಯ್ತಾ ಕೂತದೆ. ನೀವೇನು ಹೇಳ್ತಿದ್ದಾರೆ ಅಂತಲೇ ನಮ್ಗೆ ಅರ್ಥ ಆಯ್ತಾ ಇಲ್ಲ. ನನ್ನ ಮೊಮ್ಮಗನ ಬಗ್ಗೆ ಹೇಳ್ಬೇಕು ಅಂದ್ರೆ ನಿಮ್ಗೆ ಎಷ್ಟು ಇದಿರಬೇಡ ನಿಮಗೆ. ಹಾಂ, ಬೇಕು ಬೇಕು ಅಂತ ಅವ್ವ ಮಕ್ಳಿಬ್ರು ಇನ್ನೊಂದು ತಗದೆ ತಕ ಬಂದಿದಾರ್ಯಾ. ಈಗ ಸೇರಿಸ್ಕೋಬೇಕು ಅಂದ್ರೆ ನಿಮ್ಮನ್ನ ಹಟ್ಟಿ ಒಳಕ್ಕೆ ಬೇಕಾದ್ರೆ ಸೇರಿಸ್ಕೊಬಿಡ್ತೀವಿ ನಿಮ್ಮ ಮಗಳನ್ನ. ಇಲ್ದರ ನನ್ನ ಮಗನ ಮೇಲೆ ಸುಳ್ಳು ತಾಕೊಂಡು ನಮ್ಮ ಮಗನ ಮೇಲೆ ಇಲ್ದರ ಆಪಾದನೆ ಮಾಡ್ಕೊಂಡು ಒಳಗೆ ಬರ್ಬೇಕು ಅನ್ನೋದಾದ್ರೆ ಮರ್ತು ಬಿಡಿ ನೀವು ಬರೋದ್ನಿ, ನೀವು ಒಯ್ತಾ ಇರ್ಬೋದು ನೀವು. ಅದಕ್ಕಜ್ಜಿ, ಅದಕ್ಕೆ ಅಂತ ಬಾಳು ನನ್ಗಿನ್ನೂ ಬಂದಿಲ್ಲ. ಒಬ್ರ ಮೇಲೆ ಸುಳ್ಳು ತಟವಟ ಹೇಳ್ಕೊಂಡು ಅದ್ರ ಮೇಲೆ ನಾನು ಜಯ ಸಾಧಿಸ್ಕೊ ಬರಕ್ಕೆ. ನಾನು ಬರಬೇಕು ಅಂದ್ರೆ ನಾನು ನೇರವಾಗಿ ಬರ್ತೀನಿ. ಇದು ನನ್ನ ಗಂಡನ ಮನೆ ಅನ್ಕೊಂಡು, ನನ್ನ ಗಂಡ ಅಂತ ಲೋಪರ್ ನನ್ನ ಮಗನೇ ಕಿತ್ತೋದ್ ನನ್ನ ಮಗ, ಅವ್ನಿಗೆ ಏನು ಪಿರೂತಿ ಕಮ್ಮಿ ಮಾಡಿದಿ, ಇಷ್ಟೆಲ್ಲ ಮಾಡಿರೋಳ್ಗೆ ಇಟ್ಟವನೇ ಚೊಂಬ. ನನ್ನ ಮೊಮ್ಮಗ ಅಂತ ಕೆಲಸ ಮಾಡೋನಲ್ಲ, ನಾನು ನಂಬೋದು ಇಲ್ಲ. ಅಯ್ಯೋ ನಂಬ್ದರಿರಮ್ಮ, ನೀನು ನಂಬಿಲ್ಲ ಅಂದ್ರೆ ಊರವರೆಲ್ಲ ನಂಬಲ್ವಾ? ಇಡೀ ಜಗತ್ತೇ ನಂಬ್ಕಂತೆ. ಅಲ್ಲಿರೋ ಫ್ಯಾಕ್ಟ್ರಿಯಲ್ಲಿರೋರು ಒಬ್ಬೊಬ್ರನ್ನ ಕೇಳೋಕ್ರಮ್ಮ, ಯಾಕೆ ಹೇಳಲ್ಲ? ಅವ್ನ ಫ್ರೆಂಡು, ಅವ್ನ ಕ್ಲೋಸ್ ಫ್ರೆಂಡು, ಆಗ್ಲಿಂದ ಫ್ರೆಂಡ್ ಆಗಿದ್ದವನೇ ಹೇಳಿದ್ದು ಕಣ ನಮಗೆ ಇವೆಲ್ಲನೂ. ಏ ಅವ್ನು ಹೇಳ್ಬಿಟ್ನೆ, ಇವ್ರು ನಂಬ್ಕೊಬಿಟ್ರು. ನನ್ನ ಮಗನ ಮೇಲೆ ದ್ವೇಷ ಇರೋದಕ್ಕೆ ಸಾವಿರ ಹೇಳ್ತಾನೆ, ಅದೆಲ್ಲ ನಂಬ್ಕೊಂಡು ನೀವು ಅವ್ರ ಇವ್ರ ಮಾತು ಕೇಳ್ಕೊಬಂದಿದ್ದಾರಿಯಾ? ಅತ್ತೆ, ಅವ್ರ ಇವ್ರ ಮಾತು ಕೇಳ್ಕೊಂಡು ಅವ್ರು ನಂಬ್ಕೊಂಡು ನಾವು ಬರೋರಲ್ಲ. ಅವ್ನು ಹೇಳಿದ್ಮೇಲೂ ನಾವು ಕಾಯ್ಕ ಕೂತಿದ್ದೋ ಸೈಡಲ್ಲಿ ಒಂತ ಔಸ್ಕೊಂಡು, ಅವ್ವ ಮಕ್ಳಿಬ್ರುವೆ ನಾವು ಔಸ್ಕೊ ಕೂತಿದಾಗ ಸೆಟಪ್ಪ ಅವನು ಕೂಟ್ರಲ್ಲಿ ಹಾಕೊಂಡು ಸೆಟಪ್ ಜೊತೆಲಿ ಬಂದಾಗ ಆ ಮೆಟ್ಗಿ ಏನು ನಲ್ಕೊಂಡು ನನ್ಗೆ ಅವನ ಹಿಂದೆ ಕೂತಿದ್ಲು ತಪ್ಕೊಂಡು ಅವನ್ನ. ಅದಾದಮೇಲೆ ಹಂಗೂ ನಾವು ಓನಿಲ್ಲ, ಯಾರೋ ಇರಬೇಕು ತಡಿ ಹೊಸಿ ಕಾಯಮ ಅಂದ್ಬಿಟ್ಟು. ಅದಾದಮೇಲೆ ಅವರಿಬ್ರು ಮಾತಾಡ್ಕತಿದ್ರು, ಎಲ್ಲನೂ ಕೇಳಿಸ್ಕೊಂಡು ಕದ್ದಿ ಎಲ್ಲ ಕೇಳಿಸ್ಕೊಂಡು ಹೋಗಿ ರೆಡ್ ಹ್ಯಾಂಡಾಗಿ ಹಿಡ್ದಿರೋದು ನಿಮ್ಮ ಮಗನ್ನ. ನನ್ನ ಮಗ ಯಾವಳನ್ನ ಹಿಂದ್ ಕುಣಿಸ್ಕೊಂಡು ತಪ್ಕೊಂಡು ಅವಳು ಬತ್ತಿದ್ಲ. ನೀವು ಹಿಡ್ಕೊಂಡ್ಮೇಲೆ ಏನನ್ನ? ನಾನು ಮಗನ್ನೋಗಿ ಹಿಡ್ದು, ನಮ್ಮವ್ವ ಅವಳನ್ನ ಹಿಡಿತು. ಹಿಡಿದ್ಬಿಟ್ಟು ಮಾತಾಡ್ದೋ ಉಗ್ದೋ ಅವಳಿಗೆ ಹೊಡೆದ್ಲು ನಮ್ಮವ್ವ. ಹೊಡೆದಕ್ಕೆ ಅಯ್ಯೋ ಬೇಬಿ ನಿಂಗೆ ಹಿಂಗೆ ಆಗೋಯ್ತಾ, ಹೊಡೆದ್ಬಿಟ್ರಲ್ಲ ಅನ್ಕೊಂಡು ರೊಚ್ಕೆದ್ದು ನಮಗೆಲ್ಲ ಉಗ್ದು ನಮ್ಮ ಮಡಿಕಳವನೇ, ನೀನು ಒಂದು ದಿವಸ ನನಗೆ ಪಿರುತಿ ಕೊಡ್ನಿಲ್ಲ 4 ವರ್ಷದಿಂದ, ಇವಳು ನನಗೆ ಅಷ್ಟು ಪ್ರೀತಿಯಾಗಿ ನೋಡ್ಕೊತಾಳೆ, ನಂಗೆ ಮಾಡ್ತಾಳೆ, ನನ್ನ ಕಷ್ಟ ಸುಖದಲ್ಲಿ ಆಗವಳೆ, ನಾನು ಇವಳ ಜೊತೆಲೇ ಇರೋದು, ನೀ ಬೇಕಾಗೇ ಇಲ್ಲ, ಅದಕ್ಕೆ ನಿಂಗೆ ಡೈವರ್ಸ್ ನೋಟಿಸ್ ಕಳ್ಸಿವ್ನಿ, ಅದಕ್ಕೆ ಸೈನ್ ಹಾಕಿ ಕಳಿಸು, ನಂಗೆ ಬೇಕಾಗಿಲ್ಲ ನೀನು, ನಾನು ಇರೋದಿಲ್ಲ ನಿನ್ನ ಜೊತೆಲ್ಲ, ಹಂಗೆ ಹಿಂಗೆ ಲೊಳ್ಳು ಲೊಟ್ಟೆ ಎಲ್ಲನೂ ಬೋದು ನಮ್ಗೆ ಉಗ್ದು ಕಳ್ಸವನೆ. ಅದಕ್ಕೆ ನಿಮ್ಮ ತವ್ ನ್ಯಾಯ ಕೇಳ್ತೀವಿ, ನಿಮ್ಮ ಅವ್ವನ್ ತಕೊಯ್ತೀವಿ, ನಿನ್ನ ಸಾಚ ಬುದ್ಧಿ ಎಲ್ಲ ಹೇಳ್ತೀವಿ. ನಿಮ್ಮವ್ವ ನನ್ನ ಮಗ ದೊಡ್ಡ ಸಾಚ, ನೀನು ಮಾಡೋದಿಲ್ಲ, ಅವ್ನು ದೊಡ್ಡಿದು ಲಾಡ್ಲಬೇಕು ದಾಸು ಅಂತಿದ್ಲಲ್ಲ, ಅವ್ಳಿಗೆ ಉತ್ತರ ಕೊಡ್ತೀವಿ ಅನ್ಕೊಂಡು ಬಂದಿರೋದು ಕಣಮ್ಮ. ಕೊಡಮ್ಮ ಉತ್ತರವ ಈಗ ನೀನು. ನಿನ್ನ ಮಗ ಏನು ದೊಡ್ಡಿದು ಅಂತಿದ್ಯಲ್ಲ, ನಿನ್ನ ಮಗಳು ಸರಿಯಾಗಿ ಬುದ್ಧಿ ಕಲ್ಸಿಲ್ಲ ಅಂತಿದ್ಯಲ್ಲ. ಈಗ ನನ್ನ ಮಗಳು ನೆಟ್ಗಿದ್ದಾಳ, ನಿನ್ನ ಮಗ ನೆಟ್ಗಿದ್ದಾನ? ಊರೂರ್ ಮೇಕದ್ ನಿಂತವನೆ. ಈ ಒಂದು ದಿನ ಅವನು ಯಾವ ಓಟಿನೂ ಮಾಡಿಲ್ಲ. ಅವನು ಅವಳ ಹಟ್ಟಿಲೆ ಇದ್ದದು, ಆ ಮಡಿಕೊಂಡಿರೋ ಹಟ್ಟಿಲೆ ಇಟ್ಕೊಂಡು ಸಂಬಳ ಗಿಂಬಳ ಎಲ್ಲ ಅವಳು ಕೊಟ್ಕೊಂಡು ಸೋಕಿ ಮಾಡ್ಕೊಂಡು ನಿಂತವನೆ. ಹುಟ್ಟಿಸ್ಬಿಟ್ಟು ಮಗನ್ ಬಿಟ್ಬಿಟ್ಟವನೆ, ಕಟ್ಕೊಂಡಿರೋ ಎಡ್ತಿ ಬಿಟ್ಬಿಟ್ಟವನೆ. ಅಲ್ಲಿ ಅವಳನ್ನ ಇಟ್ಕೊಂಡಿರೋ ಜೊತೆಲಿ ನಲ್ಕೊಂಡು ಮೆಲ್ಕೊಂಡು ನಿಂತವನೆ.
ಕೊಡ್ರಿ ಉತ್ತರನ. ಈಗ ಅವ್ವ ಮಕ್ಕಳು ಹರಿದಾಡ್ತಿದ್ರಿಯಲ್ಲ, ಅಲ್ಲಕ್ಕ ಮುದ್ಕಿ ನನ್ಗೊಡ್ದಿಯಲ್ಲ, ಈಗ ಉತ್ತರ ಕೊಡು. ಉತ್ತರವ ನಿನ್ನ ಮೊಮ್ಮಗನ ಉತ್ತರವ, ನಿಮ್ಮ ಮೊಮ್ಮಗ ಮಾಡಿದ ಸಾಚ ಕೆಲಸಕ್ಕೆ ಏನು ಉತ್ತರ ಕೊಡ್ನವ? ನೀವೇನೋ ರೆಡ್ಡಿ ಹ್ಯಾಂಡಾಗಿ ಹಿಡ್ದಿದರಿ ಮಾಡಿದರಿ ಅಂತ ಇದ್ದರಿ. ನನಗಂತೂ ಇದನ್ನ ನಂಬಕ್ಕೂ ಆಯ್ತಾ ಇಲ್ಲ. ನನ್ನ ಮೊಮ್ಮಗ ಹಿಂಗೆ ಮಾಡ್ತಾನೆ ಅಂದ್ರೆ ನನಗೆ ಅರ್ಥವೂ ಆಯ್ತಾ ಇಲ್ಲ. ಸರೋಜಿ, ಫೋನ್ ಮಾಡಿ ಕರ್ಸಮಿ, ಅದೇನು ಕೇಳೋದ. ನನಗಂತೂ ಒಂಥರ ಆಯ್ತಾ ಕೂತದೆ. ಹೇಳತ್ತೆ, ಒಂದು ಕೆಲಸನೂ ಬರೋದಿಲ್ಲ, ಸೋಂಬೇರಿ ಹಿಂಗೆ ಅಟ್ಲಿರ್ತಾಳೆ ಅನ್ಕೊಂಡು ಭಾಳ ಓವರಾಗಿ ಆಡ್ತಿದ್ಲಲ್ಲ ನಿಮ್ಮವ್ವ. ನೀವು ಹಂಗೆ ಆಡ್ತಿದ್ರಿ. ಈಗ ನೋಡ್ರಿ, ನಮ್ಮ ಅವ್ವ ಸರಿಯಾಗಿ ಬೆಳೆಸಿದಳ, ನೀವು ಸರಿಯಾಗಿ ಬೆಳೆಸಿದರಿ ಮಗುನ ಅಂತ ಅಲ್ಲೇ ಅರ್ಥ ಆಯ್ತದೆ. ಜಾಸ್ತಿ ಮಾತಾಡ್ತಿದ್ರಿ ಅಲ್ಲ. ನೋಡ್ರಿ, ನಿಮ್ಮ ಮಗನ್ಗೆ ನಾನು ಪಿರುತಿ ಕೊಟ್ಟಿಲ್ವಂತೆ, ಏನು ಓವರ್ ಆಕ್ಟಿಂಗ್ ಮಾಡ್ತಾನೆ. ನಿಲ್ಸಮಿ, ಸಾಕು ಕಂಡೀವ್ನಿ. ಸರೋಜಿ, ಇದಕ್ಕೆ ಹಿಂಗೆ ಮಾತಾಡ್ತಾ ಇದೆ? ಸುಮ್ಮನಿರು. ಅಬ್ಬೋ, ನಿಮ್ಮ ಬಾಯಿ ಮುಚ್ಕೊ ಕುತ್ಕವ. ಏನೋ ನನ್ನ ಮಗನ್ ತಪ್ಪು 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 ಅಂತವ್ರಲ್ಲ, ಏನವ ಪ್ರೂವ್ ಮಾಡಿದಾರ ಅವರು? ನನ್ನ ಮಗಂದ ಇವರೇ ಹೇಳ್ತಾವ್ರೆ, ನನ್ನ ಮಗ ಇನ್ನೂ ಬಂದಿಲ್ಲ, ಏನು ಹೇಳಿಲ್ಲ, ಹಂಗನ್ಬಿಟ್ಟು ನಾವೇ ತಪ್ಪು ತಸ್ತರು ಅಂತ ಒಪ್ಕೊಳಕ್ಕಾಗಲ್ಲ. ಸರಿ ಕಣವ, ನೀನು ಬಾಯಿ ಮುಚ್ಕ ಇರವ ನೀನು ಹಸಿಯ, ನಾನು ಮಾತಾಡ್ತೀನಿ. ನೋಡು ನೋಡು, ನಾವು ಎಲ್ಲ ನಮ್ಮ ಮಗಂದೆಲ್ಲನೂ ಬಂಡವಾಳ ಬಿಚ್ಚಿಟ್ಟ ಮೇಲೂ ಇದೇ ಆಟ ಆಡ್ತಾವ್ರಲ್ಲ. ಹ್ಞೂ ಕಣಮ್ಮ, ನಾವು ಅದೇ ಆಟ ಆಡೋರಿ. ನಾನು ಒಂದು ಪ್ರಶ್ನೆ ಕೇಳ್ತೀನಿ ನಿನಗೆ. ನೀನು ಒಂದು ತಿಂಗಳಿಂದ ಗಂಭೀರವಾಗಿ ಅಟ್ಟಿಲಿ ಬಾಯ ಮುಚ್ಕೊಂಡು ಅವನು ಕರ್ಕೊ ಹೋಗ್ಬಿಡ್ತೀನಿ ನಿಮ್ಮ ಅವ್ವರ ಮನೆಗೆ, ನಾನೇ ನಾನೇ ಕರ್ಕೊಬತ್ತೀನಿ ಅಂದಲ್ಲ. ನೀನು ಹಂಗೆ ಹೋಗ್ಕಂದು ನೀನು ಮನೇಲಿ ಇದ್ದಿದ್ರೆ ಅವನು ಯಾವ ಓಟಿ ಅನ್ಕೊಂಡು ಸುಳ್ಳು ಹೇಳ್ಕೊ ಹೋಯ್ತಿದ್ನ? ನೀನು ದುರಂಕಾರ ಆಡ್ಕೊಂಡು ಒಂದಿನ ನೀನು ಅವನ್ನ ಗಂಡನ ಥರ ನೀನು ನೋಡ್ಕೊಳ್ಳಿಲ್ವಲ್ಲ. ಅವನೇನು ಮಾಡನು? ಅವನು ಏನು ಮಾಡನು ಹೇಳು. ನನ್ನ ಮಗಂದು ನಾನು ಸರಿ, ಅವನೇ ದೊಡ್ಡ ಶ್ರೀರಾಮಚಂದ್ರ, ಅವನು ಹೇಳದ್ದೇ ಸರಿ, ಅವ್ನು ಸಾಚ ಅಂತ ಹೇಳ್ತಾ ಇಲ್ಲ. ನನ್ನ ಮಗನಿಗೂ ಬಂದಮೇಲೆ ಎಕ್ಕಡದಲ್ಲಿ ಹೊಡಿತೀನಿ ಅವನ ಆ ತಪ್ಪು ಮಾಡಿರೋದಕ್ಕೆ. ಆದರೆ ನೀನು ಮಾಡಿರೋದು ಏನು ಒಳ್ಳೆ ಕೆಲಸ ಅಲ್ಲ. ನೀನು ನೆಟ್ಟಿಗೆ ಕರೆಕ್ಟಾಗಿ ಬಾ ನನ್ನ ಮಗನ ನೆಟ್ಟಿಗೆ ನೆಟ್ಟಿಗೆ ನೆಟ್ಟಿಗಿರು ಅನ್ಕ ನೀನು ಸಂಸಾರ ಮಾಡ್ಕೊಂಡು ಸಟ್ಟಿಗೆ ಕುಟ್ಟಿದ್ರೆ ಇಲ್ಲಿ ಆಗ ಸರಿ ಹೋಗೋದು. ನೀನು ಯಾವಾಗಲೂ ಅವು ಪುಸ್ಕ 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 ಅಂತ ಅವು ನಟ್ಟಿಗೆ ಕೊಟ್ಟಾಗೋದು. ನೀನು ಅವನ ಕಡೆ ಗಮನ ಹರಿಸೋದಿಲ್ಲ. ಒಂದು ಗಂಡ ನನ್ನ ಮಗ ಅಂತ ನೀನು ನೋಡ್ನಿಲ್ಲ. ಬರೀ ಅವನ ಮಾತು ಕೇಳ್ಕೊಂಡು ಹಣ ಆಸ್ತಿ ಅವ್ವ ಅದು ಇದು ಅಂತಸ್ತು ಅನ್ನೋದೇ ಆಗೋಯ್ತಲ್ಲ. ಎಲ್ಲಿ ನೀನು ಗಂಡನ ಕಡೆ ಗಮನ ಹರಿಸಿದೆ 4 ವರ್ಷದಿಂದ? ಅವ್ನು ಕೇಳೋದ್ರಲ್ಲೂ ಒಂದು ನ್ಯಾಯ ಅದೇ. 4 ವರ್ಷದಿಂದ ನೀನು ಗಂಡ ಅಂತ ಒಂದು ಪಿರುತಿ ತೋರಿಸಿದೆಯಾ? ಒಂದು ಮಾಡಿದೆಯಾ? ನಾನು ಅಷ್ಟು ಒಂದು ದಿನನೂ ತಪ್ಪಿಸ್ತಾನೆ ನನ್ನ ಮಗನಿಗೆ ಫ್ಯಾಕ್ಟ್ರಿಗೆ ಊಟ ಕಟ್ಕೊಡ್ತಿದ್ನಲ್ಲ ಬಾಕ್ಸ್ಗೆ. ತಡರತ್ತೆ, ನನ್ನ ಗಂಡಂಗೆ ನಾನು ಮಾಡ್ಕೊಡ್ತೀನಿ ಬನ್ನಿ. ನೀವು ಏನು ದೋಸೆ ಉಯ್ಕೊಡ್ಬೇಡಿ, ನಾನೇ ದೋಸೆ ಉಯ್ತೀನಿ ಬನ್ನಿ. ನೀವು ದೋಸೆ ಉಯ್ತಾ ಇದ್ದಾರಿಯಾ, ನಾನು ಅದ ಬಾಕ್ಸ್ಗೆ ಹಾಕ್ಕೊಟ್ಟನು. ನಾನು ಹೋಗ್ಬೇಕಾದ್ರೆ ನಾನು ಮಾತಾಡಿಸಿ ನನ್ನ ಗಂಡನ ನಗ್ ನಗ್ತಾ ಕಳಿಸ್ಕೊಟ್ಟನು. ಒಂದು ದಿನ ಇದು ಮಾಡಿದೆ ನೀನು ನನ್ನ ಮಗನಿಗೆ, ಅದಕ್ಕೆ ಅವನು ಹೇಳ್ತಾವನೆ, ಇಟ್ಕೊಂಡಿರೋಳೆ ಚೆನ್ನಾಗಿ ನೋಡ್ಕೊತಾವಳೆ, ನಾನು ಇರ್ತೀನಿ ಅಂತ ಹೇಳ್ತಾವನೆ. ಈಗೇನವ ನಾವು ಮಾಡೋದು? ನಾವೇನು ಮಾಡಬೇಕು ಹೇಳು. ಹಂಗಾರೆ ಏನಂತ ನೀವು ಹೇಳ್ತಿರೋದು? ಏನು ನೀವು ಹೇಳ್ತಿರೋದು ಅಂತ? ಹಂಗಾರೆ ನಂದೇ ತಪ್ಪ? ನಿಮ್ಮ ಮಗ ಇಟ್ಕೊಂಡಿರೋದಕ್ಕೂ ನಾನೇ ಕಾರಣ. ನಾನೇ ಹೋಗಪ್ಪ ಅವಳು ತಕೋ ಹೋಗು, ಯಾವ ಅವಳ ಮೆಟ್ಟಿಗೆ ಮಡಿಕೊ ನೀನು, ಅವ್ರಟ್ಟಿಗೆ ಹೋಗು, ಅವ್ರಟ್ಲೇ ಇರು, ನನ್ನ ಇರಬೇಡ, ನನ್ನ ಜೊತೆಲಿ ಬರಬೇಡ ಅಂತ ಹೇಳಿದ್ನ, ಹೇಳ್ಕೊಟ್ಟು ಕಳಿಸ್ತಿದ್ನ. ನೀವು ನಾನೇ ಹೇಳ್ಕೊಟ್ಟು ನಾನೇ ಮಾಡ್ಸಿರಂಗೆ ನೀವು ಮಾತಾಡ್ತಾ ಇದ್ದೀರಿ ಎಲ್ಲ, ನಿಮ್ಗೇನು ಗೊತ್ತಾಗಲ್ವತ್ತೆ? ನೀವು ಒಂದು ಹೆಣ್ಣಲ್ವಾ? ಒಂದು ಹೆಣ್ಣಾಗಿ ನೀವು ಹಿಂಗೆ ಮಾತಾಡ್ಬೋದತ್ತೆ?
ಹ್ಞೂ ಕಣವ, ನಾನು ಒಂದು ಹೆಣ್ಣಾಗಿ ನಾನು ಅವನ್ನೇನು ಹೊಗಳ್ತಾ ಇಲ್ಲ. ನಾನು ನಿನ್ನ ಪರನೇ ಬರೋನು. ಯಾವಾಗ ನೀನು ಅಚ್ಚುಕಟ್ಟಾಗಿ ನಿನ್ನ ಗಂಡನ್ನ ನೋಡ್ಕೊಂಡು, ಅಚ್ಚುಕಟ್ಟಾಗಿ ಅವನ್ನ ಆಫೀಸಿಗೆ ಕಳಿಸಿ, ಅಚ್ಚುಕಟ್ಟಾಗಿ ಪಿರುತಿಯಿಂದ ಅವನ್ನ ನೋಡ್ಕೊಂಡಿದ್ರೆ, ಬಟ್ಟೆ ಬರಿ ಒಕ್ಕಂದು ಅವನ್ನ ಬನ್ರಿ ಹೊರಗಡೆ ಹೋಗಿದ್ದು ಬರೋದ ಅನ್ಕೊಂಡು ನೀನು ಆ ಖುಷಿ ಖುಷಿಯಾಗಿ ಕರ್ಕೊ ಹೋಗಿ ಮಾಡಿ, ಅಲ್ಲಿ ಇಲ್ಲಿ ತಿರ್ಕೊಂಡು ನಾನೇನು ತಿರುಗಾಡಬೇಡ ಕಣವ ನೀನು ಅಂತಿದ್ನ, ನಾನು ಕಾಸು ಖರ್ಚು ಮಾಡಬೇಡಕವ ನೀನು ಅಂತಿದ್ನ. ನಿನಗೆಲ್ಲಿ ಗಂಡ ಏನು ತಕ್ಕೊಟ್ರು ಇಷ್ಟ ಆಯ್ತಿರ್ನಿಲ್ವಲ್ಲ. ಅವ್ವ 5,000 ರೂಪಾಯಿ ಸೀರೆ ತಂದರೆ ಗಂಡ ಪಿರುತಿಯಿಂದ 1,000 2,000 ಸೀರೆ ತಂದರೆ ತಡಿಯಪ್ಪ ನನ್ನ ಗಂಡ ತಂದು ಕೊಟ್ಟವನೇನೋ ಪಿರುತಿನೇ ಇರ್ತಿರ್ನಿಲ್ವಲ್ಲ. ನಮ್ಮವ್ವ 5,000 ತಂದು ಕೊಟ್ಲು ಅನ್ಕೋ ಏನು ಬೆರೀತಿದ್ಯಲ್ಲ, ಯಾವ ಗಂಡಂಗೆ ಪಿರುತಿ ಬಂದು ನೀನೇ ಹೇಳು. ನಾನು ನನ್ನ ಪಾಯಿಂಟ್ ಉತ್ತರ ಕೊಡು ನೀನು. ಇವೆಲ್ಲ ನೀ ಮಾಡಿರೋದಕ್ಕೆ ನಾನು ಸಹಿಸ್ಕೊ ಬಂದು, ಹಂಗಂತ ನನ್ನ ಮಗನೂ ಸಹಿಸ್ಕೊತಾನೆ ಅನ್ಕೊಬಿಟ್ಟಿದೆ. ಗಂಡಸ್ರುಗಳು ಏನು ಅಂತ ನಿನಗೇನು ನಮಗೆ ಗೊತ್ತು? ನಿನಗೇನು ಗೊತ್ತು? ಓ ಹೊಡಿರಪ್ಪ, ಎಲ್ಲ ಎಲ್ಲ ಚಪ್ಪಾಳೆ ಹೊಡಿರಿ, ಹೊಡಿಕವನ ಚಪ್ಪಾಳೆಯ. ಇಂಥ ಅತ್ತೆ ಎಲ್ ಸಿಕ್ಕಳು ಹೊಡಿರಿ. ಇಂಥ ಅವ್ವಂಗೆ ಸರಿಯಾಗಿರೋ ಇಂಥ ಮಗನಿಗೆ ಸರಿಯಾಗಿರೋ ಅವ್ವ ಹುಟ್ಟೋಳೆ, ಇಂಥ ಅವ್ವಂಗೆ ಸರಿಯಾಗಿರೋ ಮಗ ಸಿಕ್ಕವನೆ. ಇಬ್ರು ಸರಿಯಾಗಿ ಅವ್ರೆ ಕಣ ಮಾಡ್ರಿ. ಪತಿರತೆ ಹೆಂಗೆ ಪೋಚ್ ಕೊಡ್ತಾಳೆ ಇಲ್ಲಿ ನೋಡಿ, ಎಂಥ ಆಟಗಳು ಆಡ್ತಿದ್ದಾಳೆ ಇವಳು. ಅಲ್ಲ ಕಣಮ್ಮ, ಇನ್ನೊಬ್ರು ಮನೆ ಮಕ್ಕಳಾದ್ರು ಒಂದೇ ತಾನೇ, ನಿಮ್ಮನೆ ಹೆಣ್ಮಕ್ಳಂಗೆ ಅಲ್ವಾ ನಮ್ಮನೆ ಹೆಣ್ಮಕ್ಳು. ಇಷ್ಟು ಕತೆ ಆಗದೆ ಕಣಮ್ಮ ನಿನ್ನ ಮಗಂದು ಅಂದರೆ. ನಿನ್ನ ಮಗನ ಪರವಾಗಿ ಮಾತಾಡ್ಕೊಂಡು ನಿನ್ನ ಮಗನ ಪರವಾಗಿ ಬ್ಯಾಟಿಂಗ್ ಹೊಡಿತಿದೆ ಎಲ್ಲ ನಿನಗೆ ಏನು ತಕ ಹೊಡಿಬೇಕಮ್ಮ ನಿನಗೆ? ನೆಟ್ಗೆ ಮಾತಾಡೋದ್ಕಲ್ಲಿ ನೀನು. ನಾನು ಬೀಕ್ತಿ ಅಂತ ಇಷ್ಟೊತ್ತು ಗಂಟೆ ಬರುವಾದೆ ಕೊಟ್ಕೊಂಡು ಮಾತಾಡ್ತಿದ್ದಿ. ಈಗ ಏನಿಲ್ಲ ನಿನಗೆ, ಸರ್ ಸರಿಯಾಗಿ ಮಾಡಿ ಹೋಗ್ಬಿಡ್ತೀನಿ ನಿನಗೆ. ನೆಟ್ಟು ಕಲಿಯಮ್ಮ ಬುದ್ಧಿಯ ನೀನು. ಮಗ ಅಷ್ಟು ಕೆಲಸ ಮಾಡೋನೆ, ರೆಡ್ಡಿ ಅಂಡಾಗಿ ಇರ್ದೀವಿ ಅಂತ ಇದ್ರುವೆ ಪಿರುತಿ ಕೊಟ್ಟಿದೆಯಾ ಅಂತ ಅಂತಿದೆಯಲ್ಲ, ಏನಮ್ಮ ಪಿರುತಿ ಕೊಡಬೇಕು? ಆ ಮಗನ ನುಡ್ಸ್ ನಿಲ್ಸಿಲ್ವಾ ಅಲ್ಲಿ ನಿನ್ನ ಮಗ? ಅದೇ ಕಣಮ್ಮ ಪಿರುತಿ ಸಂಕೇತ. ನೀ ಏನಮ್ಮ ಬೊಗಳದು ನೀನು? ಏನಿಲ್ಲ, ನಾನು ಬೀಕ್ತಿ ಅಂತಾನೆ ಮರ್ವಾದೆ ಕೊಟ್ಕೊಂಡ್ ಬಂದಿರೋದು. ನೀನು ಹಳೆ ಸರೋಜಿ ಅನ್ಕೋಬೇಡ ನನ್ನ ನೀನು. ಏನಿಲ್ಲ, ನೀವು ಮಾತಾಡ್ಕೊಂಡಿರೋದು ಅವ್ವ ಮಕ್ಕಳು ಮಾಡಿರೋ ಆಟಗಳು, ನೀವು ಆಡಿರೋ ಆಟಗಳೆಲ್ಲ ನನಗೆ ಗೊತ್ತಾಗದೆ. ನನ್ನ ಗಂಡು ನಿನ್ನ ಸಮೇತದಿಂದ ನನ್ನ ಗಂಡನ್ನ, ನಮ್ಮ ಅವ್ವನ್ನ, ಪ್ರತಿಯೊಬ್ಬರು ನಮ್ಮ ಮನೆಯಲ್ಲಿರೋರ್ನೆಲ್ಲ ನೀವು ಸಾಪ ಹಾಕಂದ್ರೆ ಧೂಪ ಹಾಕಂದಿರೋದು ನಂಗೆ ಗೊತ್ತಿಲ್ಲ ಅನ್ಕೋಬೇಡ ನೀನು. ನೀನು ಏನು ನನ್ನ ಮಗನ್ಗೆ ಹಂಗೆ ಕಣಮ್ಮನ ಕಲ್ಸಿರೋದು, ಹಂಗೆ ಮಡಿಕೊ ಅಂತ ಹೇಳ್ಕೊಡ್ತೀನಿ. ಮಡಿಕಳಿ ಬಿಡಮ್ಮ ಅವನು, ಮಡಿಕಂದು ಅವ್ನು ಹೆಂಗಾರ ಅವ್ನು ಖುಷಿಯಾಗಿರ್ಲಿ, ನನ್ನ ಮಗ ಖುಷಿಯಾಗಿರ್ಲಿ. ನಾನು ಹಂಗೆ ಹೇಳ್ಕೊಟ್ಟನು. ನಾನು ನನ್ನ ಮಗನ ಹಾಳಾಗ್ಲಿ ಅಂತ ನಾನು ಹೇಳ್ಕೊಡೋಕ್ಕಾಗಲ್ಲ. ಅವ್ನು ಖುಷಿಯಾಗೇ ಇರಲಿ, ಅವ್ನು ಹಾಳಾದ್ರೂ ಪರವಾಗಿಲ್ಲ, ಖುಷಿಯಾಗಿರ್ಲಿ ಅಂತ ನಾನು ಹೇಳ್ಕೊಡ್ತೀನಿ. ಏ ಕವನ, ಇವ್ರಿಗೆಲ್ಲ ಬಾಯಿ ಮಾತಲ್ಲಿ ಹೇಳಿದ್ರೆ ಆಗೋದಿಲ್ಲ ಕಣಮಿ. ನಾವು ಎಲ್ಲಿ ಹೇಳ್ಬೇಕು ಅಲ್ಲಿ ಹೇಳೋದ ಬಾ. ಇವ್ರುಗಳಿಗೆಲ್ಲ ಇವ್ರು ಹಿಂಗ್ ಬೊಗ್ಗಲ್ಲ ಕಣ. ನಾವು ಎಲ್ಲಿ ಬೆಸೆ ಮಾಡಿಸ್ಬೇಕು ಅಲ್ಲಿ ಮಾಡಿಸ್ಬೇಕು ಕಣ್ ಬಾ. ಎಲ್ಲಿ ಮಾಡಿಸ್ತೀಯಮ್ಮ? ಎಲ್ಲಿ ಮಾಡಿಸ್ತೆ? ಹೋಗಿ ಮಾಡ್ಸೋಗು, ಹೋಗಿ ಮಾಡ್ಸೋಗಮ್ಮ ಹೋಗು. ನಿನ್ನ ಮಗಳು ಆಗ್ಲೇ ಊರ್ ಬೀದಿಲೆಲ್ಲ ನಮ್ಮ ಮಾನ ಕಳ್ದಾಯ್ತು ಕಣ. ಇನ್ನೇನು ಇಲ್ಲ, ಉಳ್ದಿಲ್ಲ ಮಾನ. ಹೋಗು, ಹೋಗಿ ಹೇಳೋಗು. ಯಾರಿಗಾರ ನಾನು ಈ ಸತಿ ಎದುರ್ಕೊಳ್ಳೋದಿಲ್ಲ. ನಾವ್ಯಾಕೆ ಊರವ್ರನ್ನೆಲ್ಲ ಕರ್ಕೊಬಂದು ಹೇಳಮು? ನಾವು ಪೊಲೀಸ್ ಸ್ಟೇಷನ್ಗೆ ಹೋಗ್ತೀವಿ ಕಣಮ್ಮ, ಕಂಪ್ಲೇಂಟ್ ಕೊಡ್ತೀವಿ. ನೀವು ವರದಕ್ಷಿಣೆಗೆ ಕಿರುಕುಳ ಕೊಡ್ತಾ ಇದ್ದೀರಿ ನನ್ನ ಮಗಳಿಗೆ ಅಂತ ಕಂಪ್ಲೇಂಟ್ ಕೊಡ್ತೀನಿ. ಬೇರೆಯವ್ರು ಮಡಿಕೊಂಡು ನನ್ನ ಮಗಳಿಗೆ ಕಿರುಕುಳ ಕೊಟ್ಟು ಒದ್ದೋಡ್ಸೋನೆ ನಮ್ಮ ಮನೆಗೆ ಅಂತ ಕಂಪ್ಲೇಂಟ್ ಕೊಡ್ತೀನಿ. ನನಗೇನು ಕಾನೂನು ಕಂಡಿಲ್ವಾ? ನಾನು ಸರಿಯಾಗಿ ಇಡಿಸ್ತೀನಿ. ನಿಮ್ಗೆಲ್ಲ ಒಳಗೆ ಹಾಕ್ಬೇಕು. ಆ ಮುದಿ ಮುಂಡೆಯಿಂದ ಹಿಡಿದು ಪ್ರತಿಯೊಬ್ಬರನ್ನು ಒಳಗೆ ಹಾಕ್ಬೇಕು. ಹಂಗೆ ಮಾಡ್ತೀನಿ ಕಣಮ್ಮ.
ಹಾಕ್ ಬೋಸುಡಿ, ಆಗ್ಲಿಂದ ಮರುವಾದೆ ಕೊಟ್ಕ ಮಾತಾಡಿದ್ರೆ ಪೊಲೀಸ್ ಸ್ಟೇಷನ್ ಹೋದಾಳಂತೆ. ವಾಗಮಿ, ಯಾವ ಸ್ಟೇಷನ್ ನಾವು ಕಂಡಿರ ಸ್ಟೇಷನ್ ಅದು ಯಾವ ಪೊಲೀಸ್ನ ಕರ್ಕೊಬರಗಮಿ ಲೋಪ ನನ್ನ ಮಗನ ದ್ಯಾಮನ್ನ. ಹೋಗು ಕೊಡೋಗು, ಯಾವ ಕಂಪ್ಲೇಂಟ್ ನಮಗೂ ಕಾನೂನು ಕಂಡಿವಿ ಕಣ, ನಾವು ಇನ್ನೂ ಒಂದು ಕೊಡ್ತೀವಿ ಹೋಗು. ಏನೋ ಅವ್ವ ಮಕ್ಳಿಬ್ರು ಇಲ್ಲಿ ಬಂದು ಎದುರಿಸ್ತಾವ್ರೆ ನಮ್ಮನ್ನ. ಹೋಗಮ್ಮ ಹೋಗು, ಕೊಡೋಗು ಕಂಪ್ಲೇಂಟ್, ನಾವೇನು ಎದುರ್ಕೊಳ್ಳೋದಿಲ್ಲ ಕಣ. ಅತ್ತೆ, ಪರಿಣಾಮ ನೆಟ್ಕಿರೋದಿಲ್ಲ, ಅದನ್ನೇ ಈಗ ಬಡ್ಕ ಸಾಯ್ತಾ ಇರೋದು ನಾನು. ಬೇಡ ಸುಮ್ಮನೆ ನೀವು ನಿಮ್ಮ ಮಗನಿಗೆ ಸರಿಯಾಗಿ ಬುದ್ಧಿ ಇಲ್ಲ ಹೇಳ್ಕಂದ್ರೆ ಜೈಲ್ಗೆ ಹೋಗೋದು ತಪ್ಪುತ್ತೆ. ಅಯ್ಯಬ್ಬೋ ಸುಡಿ ಮಗಳೇ, ಯಾರು ಕಾಣ್ದಿರ ಪೊಲೀಸ್ ಸ್ಟೇಷನ ಅಂಟ ಸ್ಟೇಷನ್ಗಳದ ಎಷ್ಟು ಕಂಡಿದಾನ. ಹೋಗಮಿ, ಅದು ಯಾರೋ ಅದೇನು ಹೋಗು, ಕಿತ್ ನಮ್ತವ್ ಏನು ಕಿತ್ಕೊಳಕ್ಕಾಗೋದಿಲ್ಲ ಕಣ, ಹೋಗು ಕೊಡೋಗ್ರಿ, ಏನು ಎದುರ್ಕೊಳ್ಳೋದಿಲ್ಲ. ನಿಮ್ಮವ್ವ ಆಗ್ಲಿಂದ ಕೊರ್ಕತಾವಳಲ್ಲ ಹರ್ಕತಾವಳಲ್ಲ, ಹೋಗು. ಕವನ ಬಮ್ಮಿ ಬಾ, ಹಿಂಗೆ ಹೇಳಿದ್ರೆ ಆಗೋದಿಲ್ಲ, ಅವ್ರಿಗೆ ಸರಿಯಾಗಿ ಮಾಡೋದ ನಡಿ.
ಅಮ್ಮ, ಅಜ್ಜಿ.
ಪಾಪು, ಬವ್ವ.
ಅಮ್ಮ, ಅಮ್ಮ, ಇಲ್ಲೇ ಇರಮ್ಮ ನೀನು, ನಾನು, ಅಪ್ಪ ಎಲ್ಲ ಇಲ್ಲೇ ಇರೋದ ಕಣಮ್ಮ. ಯಾಕಮ್ಮ ಒಂಟೈತದೆ ತಿರ್ಗಾ?
ಪಾಪು, ನಾವಿಲ್ಲಿರೋದು ಬೇಡ ಕಣಪ್ಪ, ಇಲ್ಲಿ ಯಾರು ಸರಿ ಇಲ್ಲ, ಇಲ್ಲೆಲ್ಲ ನಮ್ಗೆ ಹೊಡಿತಾರೆ ಬಡಿತಾರೆ, ಯಾರು ಸರಿ ಇಲ್ಲ ಕಣಪ್ಪ. ಬಾ, ಅಜ್ಜಿ ಮನೆಗೆ ಒಟ್ಟಾಗದ ನಾವು, ಬಾ ನೀವೇ ಇಲ್ಲಿರ್ಬೇಡ.
ಅಮ್ಮ, ಇಲ್ಲಿ ಯಾರು ಹೊಡೆಯಲ್ಲ, ಅಜ್ಜಿ ತಾತ ಎಲ್ಲ ಒಳ್ಳೇದು. ಚಿಕ್ಕಿನಿ ಎಷ್ಟು ಚೆನ್ನಾಗಿ ನೋಡ್ಕತ್ತೆ ಗೊತ್ತಾ? ತಂಗಿ ಪಾಪನೂ ಇಲ್ಲೇ ಅದೇ ಆಟ ಆಡಕ್ಕೆ. ಅಮ್ಮ, ಇಲ್ಲೇ ಇರೋದ ಕಣಮ್ಮ ನಾವು. ಅಮ್ಮ ಬಾ ಅಮ್ಮ, ಹೋಗ್ಬೇಡ.
ಬೇಡ ಕಣಪ್ಪ ಜಸು, ಇಲ್ಲಿರೋರೆಲ್ಲ ಕೆಟ್ಟವರು, ಇಲ್ಲಿ ಮಾತಾಡ್ತಾರೆ ಅಷ್ಟೇ, ಮೇಲ್ಮೇಲೆ ಚೆನ್ನಾಗಿ ನಿನಗೆ ಹೊಡಿತಾರೆ, ಏನಾರ ಹಾಕ್ಬಿಟ್ಟು ಸಾಯಿಸ್ಬಿಡ್ತಾರೆ ನಿನ್ನ ಕಣ, ಬಾ.
ಇಲ್ಲ, ನಾ ಬರೋದಿಲ್ಲ, ನಾನು ಇಲ್ಲೇ ಇರ್ತೀನಿ. ಬೇಡ, ನೀನು ಇಲ್ಲೇ ಇರು, ಬೇಡ ಹೋಗ್ಬೇಡ.
ನೋಡು ಜಸು, ಈಗ ನನ್ಗೆ ಅಮ್ಮ ಬೇಕು ಅನ್ನೋದಾದ್ರೆ ನೀನು ನನ್ನ ಜೊತೆಲಿ ಬಂದೆಯಾ? ನೀನು ಇಲ್ಲೇ ಇದ್ದೆ ಹೇಳು, ನೀನು ಆಗ್ಲಿಂದ ಹೇಳ್ತಾ ಇಲ್ವಾ ನಾನು ಇಲ್ಲಿರೋದಿಲ್ಲ ಅಂತ? ಬಾ ನನ್ನ ಜೊತೆಲಿ.
ಇಲ್ಲ, ನಾ ಬರೋದಿಲ್ಲ, ನೀನು ಇಲ್ಲೇ ಇರು ಅಮ್ಮ, ನಾನು ಎಲ್ಗೂ ಬರಲ್ಲ, ಇಲ್ಲೆಲ್ಲ ಚೆನ್ನಾಗೈತೆ ನಂಗೆ.
ನೋಡು, ಆಟ ಮಾಡಬೇಡ, ನಾನು ಹೇಳೋದ್ ಮಾತು ಕೇಳು. ಆಮೇಲೆ ಅಮ್ಮ ಅಂದ್ರೆ ನಾನು ಬರೋದಿಲ್ಲ ಮತ್ತೆ, ಬಂದ್ಬಿಡು ನನ್ನ ಜೊತೆಲಿ.
ನಾನ್ ಬರಲ್ಲ.
ಮಮ್ಮಿ, ಅವ್ನು ಬರೋದಿಲ್ಲ ಕಣ್ ಬಾ, ಇಲ್ಲೇ ಚೆನ್ನಾಗಿದ್ದಂತೆ ಇಲ್ಲೇ ಇರ್ಲಿ. ಆ ಅಜ್ಜಿ ತಾತ ಎಲ್ಲ ಚೆನ್ನಾಗಿದ್ದಾರಂತೆ. ಆ ಅವ್ನು ಹುಟ್ಟಿರೋನೇ ಅಲ್ವಾ, ಆ ಬುದ್ಧಿನೇ ಬಂದಿರೋದು, ಆ ವಂಶದ ಬುದ್ಧಿ ಕಣ. ಬರೋದಿಲ್ಲ ಕಣ್ ಬಾ. ನಾವು ಯಾವತ್ತಿದ್ರು ಅವ್ನು ನಿನ್ಗೆ ಆಗೋದಿಲ್ಲ, ನಿನ್ನ ಮಗ ಕಣ. ನಿನ್ನ ಮಗನೂ ಆಗಲ್ಲ, ನಿನ್ನ ಗಂಡನೂ ಆಗಲ್ಲ, ಯಾವನೂ ಆಗಲ್ಲ, ಯಾವ ಲೋಪರ್ ನನ್ನ ಮಕ್ಕಳು ನಮ್ಮ ಮಾಡೋ ಕೆಲಸ ಮಾಡೋದ ನಡಿ. ಜಸು ಬಪ್ಪ, ಅಜ್ಜಿ ಬೈತದೆ ಅಲ್ವಾ, ಬಂದ್ಬಿಡಪ್ಪ ನನ್ನ ಜೊತೆಲಿ.
ಇಲ್ಲ, ನಾ ಬರಲ್ಲ.
ಏ ಕವನ, ಬಂದೇ ಬರಲ್ವಾ? ಇಲ್ಲೇ ನಿಂತ್ಕೊಂಡೆ ನೀನು.